ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಮೊದಲನೆಯ ಸೀರಿಯಲ್ನಲ್ಲಿ ಸಕ್ಸಸ್ ಪಡೆದು ಹಿಟ್ಟಾದ ಕಿರುತೆರೆಯ ನಟಿಯರು ಯಾರು ಅಂತ ನೋಡ್ಕೊಂಬರೋಣ. ಕನ್ನಡದ ಕಿರುತೆರೆಯಲ್ಲಿ ಪ್ರತಿ ವರ್ಷ ಹೊಸ ಹೊಸ ಕಲಾವಿದರು ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅದರಲ್ಲಿಯೂ ಬಣ್ಣದ ಲೋಕದಲ್ಲಿ ಪ್ರತಿಭೆಯೊಂದಿದ್ದರೆ ಸಾಕು ಎನ್ನುವಂತಿಲ್ಲ, ನಟನೆಯ ಜೊತೆ ಜೊತೆಗೆ ಅದೃಷ್ಟ ಕೂಡ ಇರಲೇಬೇಕು. ಅದರಲ್ಲಿ ಹೀರೋಯಿನ್ ಆಗಿ ಮೊದಲ ಸೀರಿಯಲ್ನಲ್ಲೇ ಸಕ್ಸಸ್ ಪಡೆದು ಕಿರುತೆರೆಯಲ್ಲಿ ಹಿಟ್ಟಾಗಿರುವ ಹೀರೋಯಿನ್ಸ್ಗಳು ಯಾರು ಅಂತ ನೋಡ್ಕೊಂಬರೋಣ. ರಂಜಿನಿ ರಾಘವನ್ ಅವರು ಪುಟ್ಟಗೌರಿ ಮದುವೆ ಮತ್ತು ಕನ್ನಡತಿಯಲ್ಲಿ ಹೆಚ್ಚಿನ ಜನಪ್ರಿಯತೆಯನ್ನು ಪಡೆದುಕೊಂಡರು. ಇವರು ಭಿನ್ನವಾದ ಅಭಿನಯ ಶೈಲಿ ಮತ್ತು ಸಾಕಷ್ಟು ಜನಪ್ರಿಯತೆಯನ್ನು ಪಡೆದರು. ಇವರು ಲೇಖಕಿ ಹಾಗೂ ಗಾಯಕಿಯೂ ಆಗಿದ್ದಾರೆ. ವೈಷ್ಣವಿ ಗೌಡ ಅವರು ಅಗ್ನಿಸಾಕ್ಷಿ ಮತ್ತು ಸೀತಾರಾಮ ಸೀರಿಯಲ್ನಲ್ಲಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡರು. ದೀರ್ಘಕಾಲ ನಡೆದ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಎಲ್ಲರ ಮನ ಗೆದ್ದವರು. Bigboss ಅಲ್ಲಿ ಖ್ಯಾತಿಯಾದ ನಟಿ ಇವರು. ಟಿಕ್ಟಾಕ್ ಮೂಲಕ ಖ್ಯಾತಿ ಗಳಿಸಿದ್ದ ಭವ್ಯಗೌಡ ಅವರು ಗೀತಾ ಸೀರಿಯಲ್ನಲ್ಲಿ ಸಖತ್ತಾಗಿ ಕಮಾಲ್ ಮಾಡಿದ್ದರು. ಇದಾದ ಬಳಿಕ Bigboss kannada ಸೀಸನ್ ಹನ್ನೊಂದರಲ್ಲಿ ಭಾಗವಹಿಸಿದ್ದ ಭವ್ಯಗೌಡ ಅವರು ಇದೀಗ ಕರ್ಣ ಸೀರಿಯಲ್ ಮೂಲಕ ಕಮ್ಬ್ಯಾಕ್ ಮಾಡಿ ಎಲ್ಲ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ರಾಮಾಚಾರಿ ಧಾರಾವಾಹಿಯ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಮೌನ ಗುಡ್ಡೆಮನೆ ಅವರು ಚಾರು ಪಾತ್ರದ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ರಾಮಾಚಾರಿ ಸೀರಿಯಲ್ ಸೂಪರ್ ಹಿಟ್ ಆಗಿದ್ದು, ಮೌನ ಅವರು ಧಾರಾವಾಹಿ ನಟಿಸುತ್ತಲೇ ಸಿನಿಮಾದಲ್ಲಿಯೂ ಅಭಿನಯಿಸುತ್ತಿದ್ದಾರೆ. ಅಮೂಲ್ಯ ಗೌಡ ಅವರು ಕಮಲಿ ಧಾರಾವಾಹಿಯ ಮೂಲಕ ಯುವಕರಲ್ಲಿ ಹೆಚ್ಚು ಪ್ರೀತಿಸಲ್ಪಟ್ಟ ನಟಿಯಾಗಿದ್ದಾರೆ. ನಾಗಿಣಿ ಸೀರಿಯಲ್ ಮೂಲಕ ಎಂಟ್ರಿ ಕೊಟ್ಟವರು ದೀಪಿಕಾ ದಾಸ್. ಇವರು Bigboss ನಲ್ಲಿಯೂ ಖ್ಯಾತಿ ಪಡೆದಿದ್ದು, ಈಗ ಸಿನಿಮಾ ಕೂಡ ಮಾಡಿದ್ದಾರೆ. ಭೂಮಿಕಾ ರಮೇಶ್ ಅವರು ಲಕ್ಷ್ಮೀ ಬಾರಮ್ಮ ಟೂ ಮೂಲಕ ಎಂಟ್ರಿ ಕೊಟ್ಟು ಈಗ ತೆಲುಗಿನ ಧಾರಾವಾಹಿಯಲ್ಲಿಯೂ ಕೂಡ ಹಿಟ್ಟಾಗಿದ್ದಾರೆ. ಮೇಘಾ ಶೆಟ್ಟಿ ಅವರು ಜೊತೆ ಜೊತೆ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟರು. ಈ ಸೀರಿಯಲ್ ಮುಕ್ತಾಯಗೊಂಡ ಬಳಿಕ ಮೇಘಾ ಶೆಟ್ಟಿ ಅವರು ಸಿನಿಮಾದತ್ತ ಮುಖ ಮಾಡಿದ್ದಾರೆ. ಗಟ್ಟಿಮೇಳ ಮತ್ತು ಅಣ್ಣಯ್ಯ ಸೀರಿಯಲ್ನಲ್ಲಿ ನಟಿಸುತ್ತಿರುವ ನಿಶಾ ಕೃಷ್ಣನ್ ಅವರು ಈಗ ಸಿನಿಮಾಗಳಲ್ಲಿಯೂ ಕೂಡ ನಟಿಸುತ್ತಿದ್ದಾರೆ. ಮೋಕ್ಷಿತಾ ಪೈ ಅವರು ಪಾರು ಸೀರಿಯಲ್ ಮೂಲಕ ನಟನೆಯ ಲೋಕಕ್ಕೆ ಕಾಲಿಟ್ಟು ಸಿಕ್ಕಾಪಟ್ಟೆ ಗಮನ ಸೆಳೆದರು. ಆ ನಂತರ Bigboss kannada ಸೀಸನ್ ಹನ್ನೊಂದರಲ್ಲಿ ಭಾಗವಹಿಸಿದ್ದರು. ಅಂಕಿತಾ ಅಮರ್ ಅವರು ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ನಾಯಕಿಯಾಗಿದ್ದರು. ಸದ್ಯ ಅಂಕಿತಾ ಅಮರ್ ಅವರು ಸಿನಿಮಾಗಳಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ.